ಇಲ್ಲಿ ನಾವು ಅದನ್ನ ಕೂಡ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಅವರಿಗೆ ಮನವಿ ಮಾಡಿದ್ವಿ. ಯಾಕಂದರೆ ಪ್ರತಿ ವರ್ಷ ಆಗುವಂಥ ಇದು ಸಾಕಷ್ಟು ಹಾನಿ ಒಳಗಾಗ್ತವೆ ನಮ್ಮ ಶಾಲೆಗಳು. ಸೊ ಪ್ರತಿ ವರ್ಷ ಅದು ಆರಂಭ ಆಗಲಿಕ್ಕೆ ಟೈಮಲ್ಲಿ ಫ್ಲಡ್ಸ್ ಬರ್ತವೆ. ಸೊ ಅದನ್ನೆಲ್ಲ ಮತ್ತೆ ರೀಬಿಲ್ಡ್ ಮಾಡೋಕ್ಕಾಗುತ್ತೆ. ಸೊ ಅದಕ್ಕೆ ನಾವು ಸದನದಲ್ಲಿ ಧ್ವನಿ ಎತ್ತಿದ್ವಿ. ಸೊ ಇವತ್ತು ಕೂಡ CM sir ಬರ್ತಾ ಇದ್ದಾರೆ. ಎಲ್ಲ ಇಡೀ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ಫ್ಲಡ್ ಏರಿಯಾ ಅಫೆಕ್ಟ್ ಆಗಿದ್ದಾವೆ ಸರ್ ನೋಡಲಿಕ್ಕೆ. ಸೊ ಅವ್ರ ಜೊತೆ ಕೂಡ ನಾವು ಚಿಕ್ಕೋಡಿಯಲ್ಲಿ ಹೋಗ್ತೀವಿ.
ಚಿಕ್ಕೋಡಿ ಲೋಕಸಭೆ ವ್ಯಾಪ್ತಿ ವಿಶೇಷ ಪ್ಯಾಕೇಜ್ ಕೊಡಂತಾರೆ ಸಿಎಂ ಅವರಿಗೆ ಮನವಿ ಮಾಡ್ತೀವಿ.
ಹೌದ್ರಿ, ಎಸ್,
ಚಿಕ್ಕೋಡಿ ಮತ್ತು ಬೆಳಗಾವಿ ಆಗಿದೆ. ಯಾಕಂದ್ರೆ ಕೃಷ್ಣಾ ಮತ್ತು ಘಟಪ್ರಭಾ ವ್ಯಾಪ್ತಿ ಸಾಕಷ್ಟು ಪ್ರವಾಹ ಆಗಿದೆ.
ಹೌದು, ಎಸ್, ಸ್ಪೆಷಲ್ ಪ್ಯಾಕೇಜ್ ನಮ್ಮದು ಡಿಮಾಂಡ್ ಇದೆ ಸರ್.
ಘಟಪ್ರಭಾ ಬಂದರೆ ಗೋಕಾಕ
ನೋಡಿ, ಇನ್ನೊಂದು ಕಾಳಜಿ ಕೇಂದ್ರಕ್ಕೆ ಸಾಕಷ್ಟು ಜನ ಶಿಫ್ಟ್ ಆಗಿದ್ದಾರೆ. ಬಟ್ ಅಲ್ಲಿ ಜಾನುವಾರುಗಳಿಗೆ ಮೇವಿನ ಕೊರತೆ ಎಲ್ಲ ಆಗ್ತಿದೆ. ಹೀಗಾಗಿ ಈ ಮುಳುಗಡೆ ಆದ ಬ್ರಿಡ್ಜ್ ಮೇಲೆ ಬರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಕಾಗವಾಡದಲ್ಲೆಲ್ಲ. ಇನ್ನು ಅಧಿಕಾರಿಗಳು ಏನ ಮೇವಿನ ಕೊರತೆ ಇದೆ
ಮೇವಿನ ಕೊರತೆ, ಎಸ್, ಅಧಿಕಾರ ಜೊತೆ ಕೂಡಿ ನಾವು ಚರ್ಚೆ ಮಾಡ್ತೀವಿ.
ಬೆಳಗಾವಿ ಜಿಲ್ಲೆ ಯುವಕರ ವಿಚಾರವಾಗಿ ಪಾರ್ಲಿಮೆಂಟ್ ಅಂತ ಒಂದು ಧ್ವನಿಯನ್ನು ಎತ್ತಿದ್ರಿ. ಯಾವ ವಿಚಾರ, ಯಾವ ಥರ ಏನೇನು ಆಗ್ಬೇಕಾದ್ರೆ ಯುವಕ ಯುವ ಜನಾಂಗ?
ಅದೇ ನೀಟ್ ಸ್ಕ್ಯಾಮ್ ಬಗ್ಗೆ ನಮ್ಮ ವಿರೋಧ ಪಕ್ಷದವ್ರು ಎಲ್ಲರೂ ಧ್ವನಿ ಎತ್ತಿದ್ದಾರೆ. ಯಾರ ಇನ್ವಾಲ್ವ್ ಆಗಿದ್ದಾರೆ ಆ ಸ್ಕ್ಯಾಮಲ್ಲಿ ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಯಾಕಂದರೆ ಹಲವಾರು ಸ್ಟೂಡೆಂಟ್ಸ್ಗಳ ಪ್ರಶ್ನೆ ಇದು. ಯಾಕಂದರೆ ಮುಂದೆ ಡಾಕ್ಟರ್ಸ್ ಅವರ ನಾವು ಜೀವನವನ್ನು ಅವ್ರ ಕೈಯಲ್ಲಿ ಇಡ್ತಾಯಿದ್ದೀವಿ. ಸೊ ಅವ್ರನ್ನ ಮುಂದೆ ನಂಬುವಂಥ ಪರಿಸ್ಥಿತಿಯಲ್ಲಿ ನಾವು ಆಗಲಿಕ್ಕಿಲ್ಲ. ಸೊ ಅದಕ್ಕಾಗಿ ಅದಕ್ಕೆ ತಕ್ಕ ಒಂದು ಶಿಕ್ಷೆ ಆಗಬೇಕು ಯಾರು ಸ್ಕ್ಯಾಮಲ್ಲಿ ಇನ್ವಾಲ್ವ್ ಇದ್ದಾರೆ. ಮತ್ತು ಈಗ ಸಾಕಷ್ಟು ನಮ್ಮ ದೇಶದಲ್ಲಿ ಕೋಚಿಂಗ್ ಸೆಂಟರ್ಸ್ಗಳು ಪ್ರೈವೇಟೈಸೇಷನ್ ಸಾಕಷ್ಟು ಆಗ್ತಾ ಇದೆ. ಸೊ ಅದ್ರ ಪರವಾಗಿ ನಾವು ಕೂಡ ಧ್ವನಿ ಎತ್ತಿದ್ದೀವಿ.
ಮೇಡಮ್, ಇನ್ನೊಂದು ರಾಜ್ಯದ ಬೆಳವಣಿಗೆಗಳು ಆಗ್ತಿದ್ದಾವೆ, ಮುಖ್ಯಮಂತ್ರಿಗಳು ಬದಲಾವಣೆ ಆಗ್ಬೇಕಂತ ಸತೀಶ್ ಜಾರಕಿಹೊಳಿ ಹೆಸರು ಇದೆ, ನೀವು ಅವ್ರ ಮಗಳು ಬೇರೆ.
ಇಲ್ಲ ಸರ್, ಈಗೇನು ಬದಲಾವಣೆ ಪ್ರಶ್ನೆ ಇಲ್ಲ ಸರ್, ಕಂಟಿನ್ಯೂ ಮಾಡ್ತಾರೆ
ಸಿದ್ದರಾಮಯ್ಯವ್ರು ಮುಂದುವರಿತಾರೆ.
ಸಿದ್ದರಾಮಯ್ಯ.
ಸರ್, ಸಿದ್ದರಾಮಯ್ಯ ಸರೇ ಕಂಟಿನ್ಯೂ ಮಾಡ್ತಾರೆ.
ಓಕೆ.